ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಇತ್ತೀಚೆಗೆ ಎಲ್ಲರೂ ತಮ್ಮ ಮನೆಯ ಸೌಂದರ್ಯವನ್ನು ಹೆಚ್ಚಿಸಲು ಮನೆಯೊಳಗೆ ಫಾಲ್ಸ್ ಸೀಲಿಂಗ್ ಅನ್ನ ಮಾಡಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಫಾಲ್ಸ್ ಸೀಲಿಂಗ್ ಬಗ್ಗೆ ಈಗ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಫಾಲ್ಸ್ ಸೀಲಿಂಗ್ ಅನ್ನ ಡ್ರಾಪ್ ಸೂರು ಎಂದು ಸಹ ಕರೀತಾರೆ. ಇದರಲ್ಲಿ ಒಂದು ಸೂರಿನ ಕೆಳಗೆ ಮತ್ತೊಂದು ಸೀಲಿಂಗ್ನ ಪದರ ಕೂಡ ಇರುತ್ತೆ. ಸೀಲಿಂಗ್ಸ್ನ ಮಧ್ಯದಲ್ಲಿರುವ ಖಾಲಿ ಜಾಗದಿಂದ ನಾವು ಕೋಣೆಯೊಳಗೆ ಮತ್ತಷ್ಟು ಚೆನ್ನಾಗಿ ಸೌಂಡ್ ಪ್ರೂಫಿಂಗ್ ಕೂಡ ಮಾಡಬಹುದು. ಅಷ್ಟು ಮಾತ್ರ ಅಲ್ಲದೆ ನೀವು ಇದನ್ನ ಪೈಪಿಂಗ್, ವೈರಿಂಗ್ ಮತ್ತು ಡಕ್ಟ್ ಅನ್ನ ಮುಚ್ಚಿಡಲು ಸಹ ಬಳಸ್ಕೊಳ್ಬಹುದು. ಬನ್ನಿ ಫಾಲ್ಸ್ ಸೀಲಿಂಗ್ಸ್ನ ಪ್ರಕಾರಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ. ಥರ್ಮೋಕೋಲ್ ಸೀಲಿಂಗ್ಸ್ ಇದು ಬಹಳ ಅಗ್ಗ ಮತ್ತು ಮನೆಯನ್ನು ತಂಪಾಗಿ ಇಟ್ಟಿರುತ್ತೆ, ಆದರೆ ಇದು ಬೇಗನೆ ಹಾಳಾಗತ್ತೆ. ಜಿಪ್ಸಮ್ ಸೀಲಿಂಗ್ಸ್ ಇದು ದೊಡ್ಡ ಬೋರ್ಡ್ ಅಥವಾ ಶೀಟ್ನಲ್ಲಿ ಬರುತ್ತದೆ ಮತ್ತು ಇದು ಬೆಂಕಿ ಪ್ರತಿರೋಧಕವಾಗಿದೆ. ಸಾಮಾನ್ಯವಾಗಿ ಇದು ಹೆಚ್ಚು ಬಳಕೆಯಲ್ಲಿದೆ. ಆರ್ಮ್ಸ್ಟ್ರಾಂಗ್ ಸೀಲಿಂಗ್ ಇದು ಅನೇಕ ವಿನ್ಯಾಸಗಳಲ್ಲಿ ಬರುತ್ತೆ ಮತ್ತು ಇದನ್ನು ಜೋಪಾನ ಮಾಡೋದು ಬಹಳ ಸಲೀಸು, ಆದರೆ ತುಂಬಾನೇ ದುಬಾರಿ. ಪಿವಿಸಿ ಸೀಲಿಂಗ್ಸ್ ಇದು ಲಘು, ತೇವಾಂಶ ಪ್ರತಿರೋಧಕ ಮತ್ತು ಬಾಳಿಕೆ ಬರುತ್ತದೆ. ವುಡನ್ ಸೀಲಿಂಗ್ಸ್ ಇವುಗಳನ್ನು ಮರದ ಪೊಳ್ಳು ಬ್ಲಾಕ್, ಬೋರ್ಡ್ ಅಥವಾ ಪ್ಲೈವುಡ್ನಿಂದ ಮಾಡಲಾಗುತ್ತೆ, ಆದರೆ ಇದರಿಂದ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ಹೆಚ್ಚು. ಈಗ ನಾವು ಫಾಲ್ಸ್ ಸೀಲಿಂಗ್ಸ್ನ ಪ್ರಯೋಜನ ಮತ್ತು ಹಾನಿಗಳ ಬಗ್ಗೆ ತಿಳಿಯೋಣ. ಪ್ರಯೋಜನಗಳು: ಇದು ಬೆಂಕಿ ಮತ್ತು ಶಬ್ದವನ್ನು ತಡೆಗಟ್ಟುತ್ತೆ. ಫಾಲ್ಸ್ ಸೀಲಿಂಗ್ನಿಂದ ಮನೆಯ ಸೌಂದರ್ಯ ಇನ್ನಷ್ಟು ಹೆಚ್ಚಾಗುತ್ತೆ. ಇದನ್ನು ಹಾಕಿಸುವುದು ಬಹಳ ಸುಲಭ. ಹಾನಿಗಳು: ಕೀಟಗಳು ಅಥವಾ ಹುಳುಗಳು ಖಾಲಿ ಜಾಗದಲ್ಲಿ ಸುಲಭವಾಗಿ ಸೇರಿಕೊಳ್ಳುತ್ತದೆ. ಇದರಿಂದ ನಿಮಗೆ ಸಮಸ್ಯೆಗಳು ಆಗಬಹುದು. ಫಾಲ್ಸ್ ಸೀಲಿಂಗ್ಸ್ನ ಬಲಾಢ್ಯತೆಯ ಬಗ್ಗೆ ಮೊದಲು ಪರಿಶೀಲಿಸಿ, ಏಕೆಂದರೆ ಇದು ಹೆಚ್ಚು ಭಾರವನ್ನು ತಡೆಯುವುದಿಲ್ಲ. ಫಾಲ್ಸ್ ಸೀಲಿಂಗ್ಸ್ನಿಂದ ಮನೆಯ ಎತ್ತರ ಬಹಳ ಕಡಿಮೆಯಾಗುತ್ತದೆ. ಇಲ್ಲಿವರೆಗೂ ನಾವು ಫಾಲ್ಸ್ ಸೀಲಿಂಗ್ಸ್ನ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.